ನಮಸ್ಕಾರ. ಲಿಂಗಸುಗೂರು ತಾಲೂಕಿನ ಸ್ಥಳನಾಮಗಳ ಊರುಗಳಲ್ಲಿ ಮತ್ತೊಂದು ಊರ ಹೆಸರೇ ಪೂಲಭಾವಿ. ಲಿಂಗಸುಗೂರು ತಾಲೂಕಿನಲ್ಲಿ ಪೂಲಭಾವಿ ಎಂಬ ಸ್ಥಳನಾಮಗಳು ಇರುವಂಥದ್ದು ಭಾಳ ಸ್ವಾರಸ್ಯಕರವಾಗಿರುವಂಥ ಹೆಸರು. ಈ ಪೂಲಭಾವಿ ಗ್ರಾಮದಲ್ಲಿ ಸ್ಥಳನಾಮದಲ್ಲಿರುವಂಥದ್ದು ಇರುವುದರಲ್ಲಿ ಒಬ್ಬ ವೀರನೊಬ್ಬನ ಶೌರ್ಯ, ಪರಾಕ್ರಮ ಮತ್ತು ಸಾಮಾಜಿಕ ಮೌಲ್ಯಗಳು ಮತ್ತು ವೀರತ್ವವನ್ನು ಎದ್ದು ಕಾಣುತ್ತದೆ ಈ ಗ್ರಾಮದ ಹೆಸರಿನಲ್ಲಿ. ಪೂಲಭಾವಿ ಹಾಗೂ ಆ ಗ್ರಾಮದ ಸುತ್ತಲಿನ ಗ್ರಾಮಗಳಿಗೆ ಅಲ್ಲಿದ್ದ ಕಾಡು ಕೋಣ ಊರೊಳಗೆ ನುಗ್ಗಿ ಜನರಿಗೆ ತೊಂದರೆಯನ್ನು ಕೊಡ್ತಿತ್ತು. ಪುಲ್ಲ, ಆ ಗ್ರಾಮದಲ್ಲಿರುವಂಥ ಪುಲ್ಲ ಅನ್ನುವಂಥ ವ್ಯಕ್ತಿ ಬೇಡ ಜನಾಂಗಕ್ಕೆ ಸಂಬಂಧಿಸಿದವನಾಗಿದ್ದರಿಂದ ಆ ವ್ಯಕ್ತಿ ಕೋಣದ ಜೊತೆಗೆ ಸೆಣಸಾಡಿ ಕೊಲ್ಲುತ್ತಾನೆ. ಇದರಿಂದಾಗಿ ಪುಲ್ಲ ಎಂಬ ಶೂರ ಇದ್ದ ಊರಿಗೆ ಪುಲ್ಲನ ಊರು ಎಂದು ನಾಮಕರಣಗೊಂಡಿತು. ಮುಂದೆ ಪುಲ್ಲನ ಊರಿಗೆ ಭೀಕರವಾದಂಥ ಬರಗಾಲ ಆವರಿಸಿತು. ಊರಿನ ಜನರು ಕುಡಿಯುವ ನೀರಿಗಾಗಿ ಪರದಾಡುವಂಥ ಪರಿಸ್ಥಿತಿ ಉದ್ಭವಿಸಿತು. ಆ ತೊಂದರೆಯನ್ನು ನೀಗಿಸುವುದಕ್ಕಾಗಿ ಪುಲ್ಲ ಏನು ಮಾಡ್ತಾ ಇದ್ದಾನೆ ಅಂದರೆ, ಗ್ರಾಮದಲ್ಲಿ ಬಾವಿಯನ್ನು ತೋಡ್ತಾ ಇದ್ದಾನೆ. ಆ ಬಾವಿಯನ್ನು ತೋಡಿ ಊರಿನ ಜನರಿಗೆ ನೀರಿನ ಬವಣೆ ತೀರಿಸೋದಕ್ಕಾಗಿ ಅವನೇ ಆ ನೆನಪಿಗಾಗಿ ಗ್ರಾಮಕ್ಕೆ ಪುಲ್ಲನ ಊರು ಹೋಗಿ ಪೂಲಭಾವಿ, ಪುಲ್ಲ ಕಟ್ಟಿದ ಬಾವಿ, ಪೂಲಭಾವಿ ಅಂತ ಎಂದು ಸ್ಥಳನಾಮ ಬಂದಿದೆ.